ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಎನ್ ನಾರಾಯಣಗೌಡರಿಗೆ, ನಾರಾಯಣಗೌಡರಿಗೆ, ಅಧ್ಯಕ್ಷರಾದ ಆನಂದ್ ದೊಡ್ಡಮನೆಯವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ವೇದಿಕೆಯ TA ನಾರಾಯಣಗೌಡರ ಸಾರಥ್ಯದ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಲು ಕಾರಣ ಏನಂದರೆ, ಮೊನ್ನೆ ದಿನ ತಮಿಳು ನಟ ಹಾಗೂ ರಾಜಕೀಯ ವ್ಯಕ್ತಿ ಒಂದು ಕನ್ನಡದ ಬಗ್ಗೆ ಅವಹೇಳನಕಾರಿ ಮತ್ತು ವಿವಾದಾತ್ಮಕವಾದ ಹೇಳಿಕೆ ಕೊಟ್ಟಿರ್ತಾನೆ. ಏನಪ್ಪ ಅಂದರೆ, ಕನ್ನಡ ನಮ್ಮ ತಮಿಳಿನಿಂದನೇ ಹುಟ್ಟಿದ್ದು ಅಂಥೇಳಿ. ಆ ನಾಲಾಯಕ ಕಮಲ್ ಹಾಸನ್ಗೆ ನಾವು ಹೇಳಕ್ಕೆ ಇಷ್ಟಪಡ್ತೀವಿ, ನಮ್ಮ ಕನ್ನಡ ಭಾಷೆಗೆ 5000 ವರ್ಷಗಳ ಇತಿಹಾಸ ಇದೆ. ನಮ್ಮ ಕನ್ನಡ ಭಾಷೆಗೆ, ನಮ್ಮ ಹೆಮ್ಮೆಯ ಕನ್ನಡ ನುಡಿಗೆ ಲಿಪಿಗಳ ರಾಣಿ ಅಂತ ಹೇಳಿ ಕರೀತಾರೆ. ನಮ್ಮ ಕನ್ನಡ ಭಾಷೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ. ನಿಮ್ಮ ತಮಿಳು ಭಾಷೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ಅಂತ ಇವತ್ತು ಅವನಿಗೆ ನೇರವಾಗಿ ಕೇಳೋಕ್ಕೆ ಇಷ್ಟಪಡ್ತೀವಿ. ಆ ನಾಲಾಯಕ ಕಮಲ್ ಹಾಸನ್ ಚಿತ್ರನಟ ತನ್ನ ಪ್ರಚಾರಕ್ಕೋಸ್ಕರ, ತನ್ನ ಪ್ರಸಿದ್ಧಿಗೋಸ್ಕರ ನಮ್ಮ ಕನ್ನಡ, ಕರ್ನಾಟಕ ಜನತೆಗೆ, ಕನ್ನಡಿಗರಿಗೆ ಅವಮಾನವಾಗುವಂತಹ, ಕನ್ನಡದ ಅಸ್ಮಿತೆಗೆ ಧಕ್ಕೆ ತರುವಂತಹ ಮಾತನಾಡಿದ್ದಕ್ಕಾಗಿ ಇವತ್ತು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಕರೆಯನ್ನು ಕೊಟ್ಟಿದ್ದಾರೆ, ಕಮಲ್ ಹಾಸನ್ನ ಪ್ರತಿಕೃತಿಯ ದಹನ ಮಾಡಬೇಕಂತ ಹೇಳಿ. ಹಾಗಾಗಿ ಇವತ್ತು ಏನು 5ನೇ ತಾರೀಕಿಗೆ ಆ ನಾಲ್ಕು ಕಮಲ್ ಹಾಸನ್ ಅವರ ಒಂದು ಚಿತ್ರ ಬಿಡುಗಡೆ ಆಗ್ತಿದೆ, ಥಗ್ ಲೈಫ್ ಅಂಥೇಳಿ. ಆ ಥಗ್ ಲೈಫ್ ಅನ್ನೋ ಚಲನಚಿತ್ರ ನಮ್ಮ ಕರ್ನಾಟಕದಲ್ಲಿ ಯಾವ ಚಿತ್ರಮಂದಿರಗಳಲ್ಲೂ ಕೂಡ ಬಿಡುಗಡೆ ಆಗಬಾರ್ದು ಅಂಥೇಳಿ ನಮ್ಮ ಹೋರಾಟ. ಒಂದು ವೇಳೆ ಅದಕ್ಕೂ ಮೀರಿ ಒಂದು ಚಲನಚಿತ್ರ ಬಿಡುಗಡೆ ಮಾಡ್ತೀವಿ ಅಂತಂದರೆ ನಾವು ಚಿತ್ರಮಂದಿರಗಳನ್ನು ನುಗ್ಗಿ ಆ ಚಿತ್ರಮಂದಿರವನ್ನು ಧ್ವಂಸ ಮಾಡುವಂಥ ಕಾರ್ಯಗಳನ್ನು ಕೂಡ ಮಾಡ್ತೀವಿ. ಆ ನಾಲಾಯಕ ಕಮಲ್ ಹಾಸನ್, ಆ ಅಯೋಗ್ಯ, ಅವನಿಗೇನಾದರೂ ಇತಿಹಾಸ ಜ್ಞಾನ ತಿಳಿದಿದ್ದೇ ಆದರೆ ತಿಳ್ಕೊಂಡು ಕ್ಷಮೆ ಯಾಚಿಸಲಿ. ಯಾಕಂದರೆ ಇತಿಹಾಸದಲ್ಲೇ ನಮ್ಮಷ್ಟು ಪುರಾತನವಾದ ಭಾಷೆ ಯಾವುದೂ ಇಲ್ಲ. ಕನ್ನಡಕ್ಕೆ 5000 ವರ್ಷಗಳ ಇತಿಹಾಸ ಹೊಂದಿದೆ. ಹಾಗಾಗಿ ಇದು ಕನ್ನಡಿಗರ ಅಸ್ಮಿತೆಗೆ ಧಕ್ಕೆ ತರುವಂಥ ಮಾತಾಗಿದೆ. ಹಾಗಾಗಿ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಸಿಡಿದು ಹೇಳಬೇಕು. ನಮಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಶಾಂತಿ ಮಂತ್ರನೂ ಗೊತ್ತಿದೆ, ಸಂಗೊಳ್ಳಿ ರಾಯಣ್ಣ ಕತ್ತಿ ಗೊತ್ತು, ಟಿಪ್ಪು ಸುಲ್ತಾನ್ ಅವ್ರ ಕತ್ತಿ ಗೊತ್ತು. ನಾವು ಶಾಂತಿ ಪ್ರಿಯರು ಕೂಡ, ಕ್ರಾಂತಿಕಾರಿಗಳು ಕೂಡ ಇದ್ರಿ. ಒಂದು ವೇಳೆ ಇನ್ನೊಂದು ಸಲ ಅವ ಕನ್ನಡ ವಿರೋಧಿ ಹೇಳಿಕೆ ಕೊಟ್ಟಿದ್ದೇ ಆದರೆ ಇವತ್ತೇನು ಪ್ರಕೃತಿ ದಹನ ಮಾಡಿದ್ದೇವೆ, ಮುಂದೆ ಬರ್ತಕ್ಕಂಥ ಅವನಿಗೂ ಕೂಡ ದಹನ ಮಾಡ್ತೀವಿ ಅಂತ ಹೇಳಿ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಹಾಗಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ, ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಚಿತ್ರಮಂದಿರಗಳು ಯಾವು ಕೂಡ ಅವ ಕ್ಷಮೆ ಕೇಳೋವರೆಗೂ ಅವನ ಚಲನಚಿತ್ರ ಯಾವ ಕೂಡ ಇಲ್ಲಿ ರಿಲೀಸ್ ಮಾಡೋಕೆ ಅವಕಾಶ ಕೊಡಬಾರ್ದು ಅಂತೇಳಿ ನಾವು ಇಲ್ಲಿ ಮನವಿ ಕೂಡ ಬಂದಿದ್ದೀವಿ. ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಒಂದು ಮನವಿ ಮಾಡ್ಕೊಳ್ತಿದ್ದೀನಿ, ಕನ್ನಡಿಗರ ಅಸ್ಮಿತೆ ಬಂದಾಗ ಎಲ್ಲರೂ ಒಂದಾಗಿರ್ಬೇಕು. ಕನ್ನಡ, ಕರ್ನಾಟಕ, ಕನ್ನಡ ನಾಡು ನುಡಿ ಬಂದಾಗ ಎಲ್ಲರೂ ಒಂದಾಗಿ ಹೋರಾಟ ಮಾಡ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ಎಲ್ರಿಗೂ ಕೇಳ್ಕೊಳ್ತಿದ್ದೀನಿ.